ವಿದ್ಯಾರ್ಥಿಗಳು ಜೀವನದ ಯಶಸ್ಸಿನತ್ತ ಸಾಗಿ ಡಾಕ್ಟರ್ ಕೆ ಬಿ ಬ್ಯಾಳಿ. ಪ್ರಾಥಮಿಕ ಹಂತದಿಂದಲೂ ವಿದ್ಯಾರ್ಥಿಗಳು ಯಶಸ್ಸಿನ ಪಯಣದತ್ತ ಒಲವು ಬೆಳೆಸಿಕೊಂಡು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬದುಕಬೇಕು ಎಂದು ನಿವೃತ್ತ ಮುಖ್ಯೋಪಾಧ್ಯಾಯರು ಹಾಗೂ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ಕೆಬಿ ಬ್ಯಾಳಿ ಹೇಳಿದರು. ಕುಕನೂರು ಪಟ್ಟಣದ ಗವಿಸಿದ್ದೇಶ್ವರ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢ ಶಾಲೆಯಲ್ಲಿ ಶುಕ್ರವಾರದಂದು ಹಮ್ಮಿಕೊಂಡ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದು ನೃತ್ಯ ವೈಭವ ಸಾಂಸ್ಕೃತಿಕ ಸಂಜೆ ಹಾಗೂ ಪ್ರತಿಭಾ ಪುರಸ್ಕಾರ, ಕನ್ನಡ, ಇಂಗ್ಲಿಷ್ ಮತ್ತು ಹಿಂದಿ ಭಾಷಾ ವಿಷಯಗಳ ವಸ್ತು ಪ್ರದರ್ಶನ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಇಂದಿನ ವೈಜ್ಞಾನಿಕ ಯುಗದಲ್ಲಿ ವಿದ್ಯಾರ್ಥಿಗಳೆಲ್ಲರೂ ಮೊಬೈಲ್ ಗೀಳಿಗೆ ಅಂಟಿಕೊಂಡಿದ್ದು, ಅದರಿಂದ ನಿಮ್ಮ ಸುಂದರ ಭವಿಷ್ಯ ಹಾಳಾಗುತ್ತದೆ. ಆದ್ದರಿಂದ ಸಾಧ್ಯವಾದಷ್ಟು ಮೊಬೈಲ್ನಿಂದ ದೂರವಿರಬೇಕು ಎಂದು ಕಿವಿ ಮಾತನ್ನು ಹೇಳಿದರು. ಜೀವನದಲ್ಲಿ ಓದುವ ಹವ್ಯಾಸ ರೂಢಿಸಿಕೊಳ್ಳಿ, ಸಮಯ ವ್ಯರ್ಥ ಮಾಡದೆ ಗ್ರಂಥಾಲಯಗಳಿಗೆ ತೆರಳಿ ಅಲ್ಲಿ ಸಿಗುವ ದಿನಪತ್ರಿಕೆ, ವಿವಿಧ ಪುಸ್ತಕಗಳನ್ನು ಓದಿ ಪುಸ್ತಕದ ವಿಷಯಗಳನ್ನು ಮಸ್ತಕದಲ್ಲಿಟ್ಟುಕೊಳ್ಳಿ. ನಮಗೆ ಎಷ್ಟು ಜ್ಞಾನ ಪೀಠ ಪ್ರಶಸ್ತಿಗಳು ಸಂದಿವೆ. ಅದರಲ್ಲಿ ಮೊದಲು ಹಾಗೂ ಕೊನೆಯ ಜ್ಞಾನ ಪೀಠ ಪ್ರಶಸ್ತಿ ಪುರಸ್ಕೃತರು ಯಾರು ಎನ್ನುವುದು ತಿಳಿಯಬೇಕಿದೆ. ಇದರಂತೆ ಇನ್ನೂ ಹತ್ತು ಹಲವಾರು ವಿಷಯಗಳ ಸಾಮಾನ್ಯ ಜ್ಞಾನ ಸಂಪಾದನೆಗೆ ಪುಸ್ತಕ ಓದುವ ಅಭ್ಯಾಸ ಬೆಳೆಸಿಕೊಳ್ಳಬೇಕು ಎಂದು ಹೇಳಿದರು. ಈ ವೇಳೆ ಕನ್ನಡ ರಥದ ಮಹತ್ವ ಕುರಿತು ಹಾಗೂ ಶಾಲೆ ಬೆಳೆದು ಬಂದ ಹಾದಿ ಕುರಿತು ತಿಳಿಸಿದರು. ಈ ವೇಳೆ ಶಾಲಾ ಸಂಯೋಜಕರಾದ ಶರಣಪ್ಪ ಅರ್ಯಾವಣಕಿ ಮಾತನಾಡಿದರು. ನಂತರದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯ ವೆಂಕಟೇಶ ಬಂಡಿವಡ್ಡರ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದ ವೇದಿಕೆಯ ಬಸವಣ್ಣೆಮ್ಮ ಅರಳಲೆಮಠ, ಸಿಆರ್ಪಿ ಪೀರ್ ಸಾಬ ದಪೇದಾರ, ಸಿದ್ದು ಉಳ್ಳಾಗಡ್ಡಿ, ಗವಿಸಿದ್ದಪ್ಪ ಕರಮುಡಿ ವೇದಿಕೆಯಲ್ಲಿದ್ದರು. ಈ ಸಂದರ್ಭದಲ್ಲಿ ಶಾಲೆಯ ವ್ಯವಸ್ಥಾಪಕ ಮಂಡಳಿ, ಶಾಲಾ ಅಭಿವೃದ್ಧಿ ಸಮಿತಿ ಹಾಗೂ ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿಗಳು, ಸಿಬ್ಬಂದಿಯವರು ಇದ್ದರು. ಕಾರ್ಯಕ್ರಮವನ್ನು ವಿಬಿ ಕಟ್ಟಿ ನಿರೂಪಿಸಿದರು. ಎಸ್ ಎಸ್ ಗೂಡ್ಲಾನೂರ ಸ್ವಾಗತಿಸಿದರು. ವ್ಯಾರ್ ಹಿರೇಮಠ ವಂದಿಸಿದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಇಲ್ಲಿ ಸ್ವಾಗತ ಮಾಡ್ತೀವಿ, ಅದನ್ನು ಸ್ವಾಗತ ಮಾಡಿ ಮುಂದೆ ಕಳಿಸ್ಕೊಡ್ತೀವಿ ಅಂತ ಒಂದು ಕನ್ನಡ ರಥದ ಜ್ಞಾನ ವಿದ್ಯಾರ್ಥಿಗಳಿಗೆ ಇದೆಯಲ್ಲ. ಆಮೇಲಿಂದ ಆ ಜ್ಞಾನ ಅದನ್ನ ಸ್ಕಿಲ್ ಅಂತ ನಾವು ಆ ಸ್ಕಿಲ್ ಅದರಿಂದ ನೀವು ಹೆಂಗ್ ಮಾಡ್ಬೇಕು ಅಂತ ಅದು ಇಂಪಾರ್ಟೆಂಟ್. ಆಮೇಲೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಹಿಂದಿಯೊಳಗೆ ಎಷ್ಟು ಜನ ಅದಾರು, ಕನ್ನಡದಲ್ಲಿ ಎಷ್ಟು ಜನ ಅದಾರು, ಎಷ್ಟು ಜನರಿಗೆ ಗೊತ್ತಿದೆ, ಎಷ್ಟು ಜನರಿಗೆ.
ಚಾಲೆಂಜ್ ಬಂತು ಮನುಷ್ಯ. ಏನಾದ್ರೂ ಮಾಡಿ ನಾನು ವಿದ್ಯೆ ಕಲಿಬೇಕು, ನಾನು ಒಬ್ಬ ಸಾಹಿತ್ಯ ಆಗ್ಬೇಕು, ರಾಜನ ಕೈಲಿನ ಬಂಗಾರದ ಬೆತ್ತವನ್ನು ಪಡಿಬೇಕು ಅನ್ನೋ ಆಸೆ. ಕಲಿಬೇಕಂತ ಹೋದ ಗುರುಗಳನ್ನು ಭೇಟಿಯಾದಾಗ ಒಬ್ಬೊಬ್ರು ಒಂದು ತರ ಕುಹಕಗಳನ್ನು ಮಾತಾಡಿದರು. ಒಬ್ಬ ಸಾಹಿತಿಗಳಂತೇಳಿ, ಗುರುವೇ ನಾನು ವಿದ್ಯೆ ಕಲಿಬೇಕು ಅಂತ ಕೇಳಿದಾಗ ಆ ಗುರುಗಳು ಹೇಳ್ತೀವಿ, ನಿಲುವಿಗೆ ಆರದ ಬೆಕ್ಕು ಆಕಾಶಕ್ಕೆ ಆರಲಿ ಆರಲು ಸಾಧ್ಯವೇ ಅಂತ ಹೇಳ್ತಾರೆ. ಇನ್ನೊಬ್ಬ ಸಾಹಿತಿಗಳ ಗುರುಗಳಲ್ಲಿ ಹೋದಾಗ ಹೇಳ್ತೀವಿ, ಕೊಂಡು ತಂದು ಹೊತ್ತು ಮಾರಿ ಲಾಭ ಗಳಿಸಲು ಇದು ಬಳೆಯ ಮನ್ನ ಬಳೆಯ ಮನ್ನಾರವೇ ಅಂತ ಕೇಳಿದ್ರ. ಅಂದ್ರ ಅವರ ತಾಯಿ ಮತ್ತು ಮಗ ಬಳೆ ಮನ್ನಾರ ಹೊತ್ಕೊಂಡು ಊರು ಅಡ್ಡಾಡಿ ಬಳೆ ಮಾರ್ತಕ್ಕಂಥ ವ್ಯಕ್ತಿ. ಕಡೆಗೆ ಒಬ್ಬ ಗುರು ಸಿಕ್ಕರು, ಅಜಿತ್ ಸೇನಾಚಾರ್ಯರಿಂದ ಅತ್ಯಂತ ಶಿಷ್ಯತ್ವವನ್ನು ಪಡೆದು ಆಗಿನ ಸತ್ಯಾಶ್ರಯ ಪುಲಿಕೇಶಿಯಿಂದ ಅವರ ಬಂಗಾರದ ಬೆತ್ತವನ್ನು ಪಡೆದಕ್ಕಂತ ಕವಿ ರನ್ನ ರನ್ನಮಯ್ಯ ಅಂತ ಹೇಳಿ. ಆಗ ಇನ್ನೊಂದು ಕಾವ್ಯಗಳ ಗಂಡ ಅಂತಕ್ಕಂಥ ಪುಸ್ತಕವನ್ನು ಒಬ್ಬ ಬರೆದ್ರು. ಇಲ್ಲೇ ಸಮೀಪದ ಕೋಟುಮುಚಿಗಿ ಅಲ್ಲಿ ಚಾಮರಸ ಕವಿ ಪ್ರಭುಲಿಂಗ ಲೀಲೆಯನ್ನು ಬರೆದು ಕುಮಾರ ವ್ಯಾಸನಿಗೆ ತೋರ್ಸೋಕೆ ಹೋದ್ರು ಗದಗಿನ ಗದಗಿನ.
ಆ ಪಾರಿತೋಷಕ ವಿತರಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದಿಷ್ಟೇ ಇದ್ರೆ ಸರಿ ಆಗೋದಿಲ್ಲ. ಯಾಕಂದ್ರೆ ಕೆಲವು ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳಲ್ಲಿ ಒಂದು ಸ್ಕಿಲ್ ಅಂತಕ್ಕಂಥದ್ದು, ಒಂದು ಕೌಶಲ್ಯ ಅಂತಕ್ಕಂಥದ್ದು ಅದು ಏನಾಗಿತ್ತಪ್ಪ ಅಂದ್ರೆ ಅಡಗಿರ್ತೈತೆ. ಅದು ಹೊರಬರಬೇಕಾಗಿತ್ತಂದ್ರೆ, ಅದು ಹೊರಚಿಂಬೇಕಾಗಿತ್ತಪ್ಪ ಅಂದ್ರೆ ಇಂಥ ಒಂದು ಕಾರ್ಯಕ್ರಮಗಳನ್ನು ಏರ್ಪಡಿಸಿದಾಗ ಆ ಮಕ್ಕಳಲ್ಲಿರ್ತಕ್ಕಂಥ ಒಂದು ಸ್ಕಿಲ್ ಅಂತಕ್ಕಂಥದ್ದು ಗೊತ್ತಾಗ್ತಾ ಇದೆಯಾ. ಅದು ಎಷ್ಟೋ ವಿಷಯಗಳು ಕೆಲವ್ರಿಗೆ ಗೊತ್ತಿರೋದಿಲ್ಲ, ಅದು ಹೇಳೋದಕ್ಕೆ ಕೂಡ ನಾಚಿಕೆ ಪಡ್ತಿರ್ತಾರ, ಅಂತ ಒಂದು ಚಟುವಟಿಕೆಗಳನ್ನು ಕೂಡ ಮಾಡೋದಕ್ಕೆ ಕೂಡ ಸಂಕೋಚ ಪಡ್ತಿರ್ತಾರ. ಇಂಥ ಕಾರ್ಯಕ್ರಮಗಳನ್ನು ಏರ್ಪಡಿಸಿದಾಗ ಅದು ಗೊತ್ತಾಗ್ತಾ ಇದೆಯಾ, ಮಕ್ಕಳಲ್ಲಿ ಎಷ್ಟೊಂದು ಕಲೆ ಇದೆಯಲ್ಲಪ್ಪ, ಎಂತೆಂಥ ಕೌಶಲ್ಯಗಳಿವೆಯಲ್ಲಪ್ಪ ಮಕ್ಕಳಲ್ಲಿ ಅಂತಕ್ಕಂಥದ್ದು ಗೊತ್ತಾಗ್ತಾ ಇದೆ. ಈಗ ನೋಡಿ, ನಾನು ಒಂದ ಮಾತಿನಲ್ಲಿ ಹೇಳ್ಬೇಕಾಯ್ತಂದ್ರೆ, ನಾನು ಇಷ್ಟು ವರ್ಷ ಸೇವೆಯನ್ನು ಸಲ್ಲಿಸಿದ್ದಕ್ಕೂ ಕೂಡ ಸಾರ್ಥಕ ಆಯ್ತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಯಾಕಂತಂದ್ರೆ ಒಬ್ಬ ಸಾಹಿತಿಗಳು, ಒಬ್ಬ ಅನುಭವಿಸ್ತಕ್ಕಂಥವ್ರು, ಅನುಭವ ಉಳ್ಳವರು ಸಾಹಿತ್ಯ ಕ್ಷೇತ್ರದಾಗಲಿ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಇವತ್ತಿನ ಒಂದು ಕಾರ್ಯವೈಖರಿಯನ್ನು ನೋಡಿ, ನಮ್ಮ ಶಾಲೆ ವಿದ್ಯಾರ್ಥಿಗಳ ಒಂದು ಕಾರ್ಯವೈಖರಿ ನೋಡಿ ಅದೇನು ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರಲ್ಲ, ಇದು ಅದ್ಭುತವಾಗಿರ್ತಕ್ಕಂಥ ಒಂದು ವಿಷಯ ಅಂತ ಹೇಳ್ತಕ್ಕಂಥದ್ದು. ಯಾಕಂದ್ರೆ ಸಾಮಾನ್ಯ ವ್ಯಕ್ತಿಯಿಂದ ಬಂದಿರತಕ್ಕಂಥ ಮಾತಲ್ಲ ಇದು. ಕೇವಲ ಅಲ್ಲಿರ್ತಕ್ಕಂಥ ಸುಂದರ ಸುಂದರವಾಗಿರ್ತಕ್ಕಂಥ ಆ ಚಿತ್ರಗಳನ್ನು ನೋಡಿ ಅವರು ಮೆಚ್ಚುಗೆ ವ್ಯಕ್ತಪಡಿಸಲಿಲ್ಲ. ಆ ಸುಂದರವಾಗಿರ್ತಕ್ಕಂಥ ಚಿತ್ರಗಳನ್ನು ನೋಡುವುದ್ರ ಜೊತೆಗೆ ಅದರಲ್ಲಿರ್ತಕ್ಕಂಥ ಸಬ್ಜೆಕ್ಟ್, ಅದರಲ್ಲಿರ್ತಕ್ಕಂಥ ವಿಷಯ ಅದೆಷ್ಟೋ ಮಕ್ಕಳಿಗೆ ಗೊತ್ತಿರ್ಲಂತ ವಿಷಯ, ಕೆಲವು ಸಂದರ್ಭದಲ್ಲಿ ನಮ್ಮ ಶಿಕ್ಷಕರಿಗೂ ಕೂಡ ಗೊತ್ತಿರ್ಲಾರಂತ ವಿಷಯಗಳು ಕೂಡ ಇವತ್ತ ಆ ವಸ್ತು ಪ್ರದರ್ಶನದಲ್ಲಿ ಕೂಡ ನಾವು ತಿಳ್ಕೊಂಡಿದೀವಿ. ಹಾಗೆ ಇಂಥವು ಕೂಡ ಆಗ್ಬೇಕು. ಇಂಥವು ಕೂಡ ಆಗಿದಾಗ ಕೆಲವ್ರಿಗೆ ಹಲವಾರು ವಿಷಯಗಳು ಗೊತ್ತಾಗ್ತಾ ಇವೆ. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಕೂಡ ನಾವು ಹಲವಾರು ಹಲವಾರು ಚಟುವಟಿಕೆಗಳನ್ನ ಕೈಗೊಳ್ಳಬೇಕಂತಕ್ಕಂಥದ್ದು ಕೂಡ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಅದು ಒಂದು ಸ್ಫೂರ್ತಿದಾಯಕವಾಗಿರ್ತಕ್ಕಂಥದ್ದು.
ಐದು ವರ್ಷಗಳು, ಸುಮಾರು ಇಪ್ಪತ್ತೈದು ವರ್ಷಗಳು ಮುಖ್ಯೋಪಾಧ್ಯಾಯರಾಗಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯನ್ನು ಹೊಂದಿದ ಮೇಲೆ ಅವರಿಗೆ ಈ ಒಂದು ಅವರ ಸೇವೆಯನ್ನು ಅಂದ್ರೆ ಸಾಹಿತ್ಯ ಸೇವೆಯನ್ನು ಪರಿಗಣಿಸಿ ಆ, ರಾಜ್ಯ ಸರ್ಕಾರ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿ ಗೌರವಿಸಿತು. ಶಿಕ್ಷಣಕ್ಕಾಗಿ ಈ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಗಣನೀಯವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವರಿಗೆ ಈ ಒಂದು ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತೆ. ಇವರಿಗೆ ನೀಡತಕ್ಕಂಥ ಒಂದು ಆಯ್ಕೆ ಯಾವ್ದಪ್ಪ ಅಂದ್ರೆ ಶಿಕ್ಷಣ ಕ್ಷೇತ್ರಕ್ಕಾಗಿ ಒಂದು ಆ ಅವರ ಸೇವೆಗಾಗಿ ಏನಪ್ಪ ಅಂದ್ರೆ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ. ಜೊತೆಗೆ ಡಾಕ್ಟರೇಟ್ ಪದವಿಯನ್ನು ಕೂಡ ಪಡೆದುಕೊಂಡು, ಹಾಗಾಗಿ ಇವರು doctor K B Byali sir ಅಂತೇಳಿ ಹೆಸರನ್ನ ಪಡೆದುಕೊಂಡಿರ್ತಕ್ಕಂಥ.